Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಪುಷ್ಯ ಪೂರ್ಣಿಮೆ ಅಂದರೆ ಬನದ ಬ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ವಿಶೇಷತೆ ಏನಪ್ಪ ಅಂತಂದರೆ, ಇಂದಿನ ದಿವಸ ನಮಗೆ ಗುರು ಪುಷ್ಯ ಯೋಗನೂ ಇರೋದು ಇರೋದು ಜೊತೆಯಲ್ಲಿ ನಾವು ಒಂದು ಮಾಘ ಸ್ನಾನಕ್ಕೂ ಕೂಡ ಪ್ರಾಮುಖ್ಯತೆ ಕೊಡ್ತೇವೆ. ಅಂದರೆ ಮಾಘ ಸ್ನಾನ ಕೂಡ ಪ್ರಾರಂಭವಾಗಿರೋದ್ರಿಂದ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ಸೂರ್ಯನಿಗೆ ಆರ್ಘ್ಯ ಬಿಡೋದು, ಅದರ ಜೊತೆಯಲ್ಲಿ ನಾವು ದೇವರ ದರ್ಶನವನ್ನು ಮಾಡಿಕೊಂಡು ಒಂದು ಪ್ರಸಾದವನ್ನು ತೆಗೆದುಕೊಂಡು ಬಂದು ಸೇವನೆ ಮಾಡೋದ್ರಿಂದ ತುಂಬಾನೇ ನಮಗೆ ವಿಶೇಷ ಫಲ ಸಿಗುವಂಥದ್ದು. ಈಗಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೇನೆ, ಅಮ್ಮನವ್ರಿಗೆ ನೀವು ಒಂದು ಮಡ್ಲಕ್ಕಿ ಕೊಟ್ಟರೆ ತುಂಬಾನೇ ಒಳ್ಳೇದು ಅಂತೇಳಿ. ಹಾಗೇನೆ ಈ ಪುಷ್ಯ ಹುಣ್ಣಿಮೆಯನ್ನು ನೀವು ಲಕ್ಷ್ಮೀ ಅಮ್ಮನವ್ರನ್ನ ಒಂದು ಪೂಜೆ ಮಾಡೋದ್ರಿಂದ ನಿಮ್ಮ ಮನೇಲಿ ಒಂದು ಸಂತೋಷ ಮತ್ತು ಅಭಿವೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಅದೃಷ್ಟ ಹೆಚ್ಚಾಗ್ತಾ ಹೋಗುತ್ತೆ, ಕೌಟುಂಬಿಕ ಸಂತೋಷ ಮತ್ತು ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಇವತ್ತು ನೀವು ಹುಣ್ಣಿಮೆ ಪೂಜೆ ಮಾಡಿರ್ತೀರಿ ಬೆಳಿಗ್ಗೆ, ಈ ಬೆಳಗ್ಗೆನಾದ್ರೂ ನೀವು ಈ ಪರಿಹಾರ ಮಾಡ್ಕೋಬೋದು ಅಥವಾ ಸಂಜೆಯ ಸಮಯದಲ್ಲಾದ್ರೂ ನೀವು ಒಂದು ಪರಿಹಾರ ಮಾಡ್ಕೋಬೋದು. ಹನ್ನೊಂದು ರೂಪಾಯಿ ನೀವು ತೆಗೆದುಕೊಳ್ಳಿ. ಹನ್ನೊಂದು ರೂಪಾಯಿ ತೆಗೆದುಕೊಂಡು ನೀವು ದೇವರ ಮುಂದೆ ಅಂದರೆ ಲಕ್ಷ್ಮೀ ಅಮ್ಮನವರ ಹತ್ರ ನೀವು ಒಂದು ಕೋರಿಕೆನ ಇಡಿ ಅಂತಂದರೆ, ನಿಮ್ಮ ಮನೇಲಿ ಯಾವಾಗಲೂ ನಿಮ್ಗೆ ಏನಾದರೂ ಒಂದು ಹಣದ ಸಮಸ್ಯೆ ಇತ್ತು ಅಥವಾ ಸಾಲದ ಸಮಸ್ಯೆ ಇತ್ತು ಅಂದರೆ ಅವೆಲ್ಲವನ್ನೂ ಕೂಡ ಬಗೆಹರಿದು ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ಹಣದ ಹರಿವು ಹೆಚ್ಚಾಗಬೇಕು ಅಂತೇಳಿ, ಮನೇಲಿ ಸುಖ ಸಂತೋಷ ಹೆಚ್ಚಾಗಬೇಕು ಅಂತ ಕೇಳಿಕೊಂಡು ಅಮ್ಮನವ್ರ ಹತ್ರ ಆ ಹನ್ನೊಂದು ರೂಪಾಯಿನೂ ನೀವು ಏನು ಮಾಡಬೇಕು ಅಂತಂದರೆ, ಆದರೆ ಹಳದಿ ಬಟ್ಟೆಯಲ್ಲಿ ಕಟ್ಟಿಡಿ, ತುಂಬಾನೇ ಒಳ್ಳೇದು. ಇಲ್ಲಾಂದ್ರೆ ಕೆಂಪು ಬಟ್ಟೆ ತೆಗೆದುಕೊಂಡ್ರು ಆಯ್ತು, ಹಳದಿ ಕೆಂಪು ಇಲ್ಲ ಬಿಳಿ ಬಟ್ಟೆ ತೆಗೆದುಕೊಂಡ್ರು ಆಯ್ತು. ಹೀಗೆ ಇರಬೇಕು ಅಂತಲ್ಲ, ಆದಷ್ಟು ಶುದ್ಧವಾಗಿದ್ರೆ ತುಂಬಾನೇ ಒಳ್ಳೇದು. ಅದ್ರಲ್ಲಿ ಹನ್ನೊಂದು ರೂಪಾಯಿ ಕಟ್ಟಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಅಮ್ಮನವರ ಕಳಸದ ಪಕ್ಕದಲ್ಲಿ ಇಟ್ಬಿಡಿ, ಕಳಸದ ಹತ್ರನೇ ಇಟ್ಬಿಡಿ ಅದನ್ನ. ಅದನ್ನ ನೀವು ಸಂಜೆನೂ ಮಾಡ್ಬೋದು, ಬೆಳಿಗ್ಗೆನೂ ಮಾಡ್ಬೋದು. ನಂತರದಲ್ಲಿ ನೀವು ಅದನ್ನ ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಆ ಹನ್ನೊಂದು ರೂಪಾಯಿ ಬಟ್ಟೆ ಸಮೇತ ನೀವು ಅದನ್ನ ತೆಗೆದು ನಿಮ್ಮ ಹಣದ ಪೆಟ್ಟಿಗೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನೆಗೆ ಯಾವಾಗಲೂ ಕೂಡ ಹಣದ ಹರಿವು ಹೆಚ್ಚಾಗುತ್ತೆ, ಆಮೇಲೆ ಸಾಲದ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ಮತ್ತೊಂದು ಪರಿಹಾರ ಅಂತಂದ್ರೆ, ಅದು ವಿಶೇಷವಾಗಿ ನೀವು ಸಿಹಿ ಪೊಂಗಲನ್ನು ಮಾಡಿ ಅಮ್ಮನವ್ರಿಗೆ ಅರ್ಪಣೆ ಮಾಡಿ ಎರಡು ತುಪ್ಪದ ದೀಪವನ್ನು ಅಮ್ಮನವ್ರ ಹೆಸರಿಗೆ ಎರಡು ತುಪ್ಪದ ದೀಪವನ್ನು ಹಚ್ತಿರಲ್ಲ, ಆ ದೀಪದ ಒಳಗೆ ಎರಡೆರಡು ಲವಂಗವನ್ನು ಹಾಕಿ ದೀಪಾರಾಧನೆ ಮಾಡಿ ಆ ಲವಂಗವನ್ನು ನೀವು ನಂತರದ ದಿವಸದಲ್ಲಿ ನೀವು ಅದನ್ನು ನಿಮ್ಮ ಮನೆಯಲ್ಲಿರುವಂಥ ಗಿಡಗಳಿಗೆ ಹಾಕ್ಬೋದು. ಇವತ್ತು ಗುರುವಾರ ಪೂಜೆ ಮಾಡಿರ್ತೀರಿ ಅಂದರೆ ಶುಕ್ರವಾರ ನೀವು ಅದನ್ನು ತೆಗೆದಿರ್ತೀರಿ. ಆ ಶುದ್ಧಿ ಮಾಡುವಂಥ ಸಂದರ್ಭದಲ್ಲಿ ನೀವು ಅದನ್ನು ಲವಂಗವನ್ನು ತೆಗೆದು ನೀವು ಗಿಡಗಳಿಗೆ ಹಾಕ್ಬೋದು. ಆದಷ್ಟು ಆ ಲವಂಗ ಏನಾಗುತ್ತೆ ಅಂದರೆ, ನಾವು ತುಪ್ಪದ ದೀಪ ಹಚ್ಚಿದಾಗ ಆ ಲವಂಗ ಸಮೇತ ಸುಟ್ಟೋಗುತ್ತೆ. ಅದು ತುಂಬಾನೇ ಒಳ್ಳೇದದು. ದೀಪ ಹತ್ತು ಉರಿದು ಹೋಗ್ಬಿಟ್ಟಿದೆ ಅಂತೇಳಿ ನೀವೇನು ತಪ್ಪು ತಿಳ್ಕೊಳ್ಳೋಕೆ ಹೋಗಬೇಡಿ. ಅದು ನಾವು ತುಪ್ಪ ಹಾಕಿದಾಗ ಆಗುವಂಥದ್ದು ಸಹಜ. ಅದು ಆ ಒಂದು ಬತ್ತಿಯ ಜೊತೆಗೆ ಲವಂಗವನ್ನು ಕೂಡ ಸುಟ್ಟೋಗುತ್ತೆ, ತೊಂದರೆ ಇಲ್ಲ. ನೀವು ಅದನ್ನು ನೆಕ್ಸ್ಟ್ ದಿನ ನೀವು ಅದನ್ನು ಶುದ್ಧಿ ಮಾಡಿ ಅದನ್ನ ನೆಕ್ಸ್ಟ್ ಅದನ್ನು ಗಿಡಗಳಿಗೆ ಹಾಕ್ಬೋದು. ಅದ್ರ ಜೊತೆಲಿ ನೀವು ನೋಡಿ ಸಾಂಬ್ರಾಣಿ ಧೂಪ ಹಾಕೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅದರಲ್ಲೂ ಹುಣ್ಣಿಮೆ ಇರೋದ್ರಿಂದ ನೀವು ಲಕ್ಷ್ಮೀ ಅಮ್ಮನವ್ರಿಗೆ ಸಾಂಬ್ರಾಣಿ ಧೂಪ ಹಾಕೋದ್ರಿಂದ ನಮ್ಮ ಮನೆಗೆ ಆಗುವಂಥ ನಕಾರಾತ್ಮಕತೆ ಕಡಿಮೆ ಆಗಿ ಒಂದು ಸಕಾರಾತ್ಮಕತೆ ಅಂದರೆ ಧನಾತ್ಮಕತೆ ಹೆಚ್ಚಾಗ್ತಾ ಹೋಗುತ್ತದೆ. ಸೊ ಹಾಗಾಗಿ ನೀವು ಆದಷ್ಟು ಅವತ್ತಿನ ದಿವಸ ನೀವು ಬೆಳಗ್ಗೆ ಒಮ್ಮೆ ಸಂಜೆ ಒಮ್ಮೆ ಎರಡು ಟೈಮಲ್ಲಿ ನೀವು ಸಾಂಬ್ರಾಣಿ ಧೂಪ ಹಾಕುವುದು ತುಂಬಾನೇ ಒಳ್ಳೆಯದು.
ಹಾಗೆ ಮತ್ತೊಂದು ಪರಿಹಾರ ಅಂತಂದ್ರೆ ಇದು ಕೂಡ ತುಂಬಾ ಸರಳವಾದ ಪರಿಹಾರ. ಒಂದು ಹರಳಿ ಎಲೆ ತೆಗೆದುಕೊಳ್ಳಿ. ಗುರುಪುಷ್ಯ ಯೋಗ ಇರೋದ್ರಿಂದ ನೀವು ಇದನ್ನು ಗುರುವಾರ ಸಂಜೆ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಹರಳಿ ಎಲೆ ತೆಗೆದುಕೊಂಡು ಅದನ್ನ ಏನ್ ಮಾಡ್ಬೇಕಂದ್ರೆ ಅದನ್ನು ನಿಧಾನಕ್ಕೆ ಸ್ವಲ್ಪ ಒಂದು ಕೆಂಪು ದಾರದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಕಲವ ದಾರ ಅಂತ ನೀವು ಇಟ್ಕೊಂಡಿದ್ರೆ, ಅಂದ್ರೆ ಅಂಗನೂಲು ಇರುತ್ತಲ್ಲ ಅದೇ ತರ ಕೆಂಪು ದ-, ಕೆಂಪು ಬಣ್ಣದಿರುತ್ತೆ, ಅದನ್ನ ನೀವು ಸುತ್ತಿದ್ರೆ ತುಂಬಾನೇ ಒಳ್ಳೇದು. ಆ ದಾರವನ್ನು ಕಟ್ಟಿ ಕೆಂಪು ಬಟ್ಟೆಯಲ್ಲಿ ಸುತ್ತಬೇಕು ಅದನ್ನ. ಅದು ಲಕ್ಷ್ಮೀ ಅಮ್ಮನವರ ವಿಗ್ರಹ ಅಥವಾ ಫೋಟೋದ ಹತ್ರ ಇಡಿ. ಅದನ್ನ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಂತರದ ದಿವಸದಲ್ಲಿ ಅದನ್ನ ಹಣದ ಪೆಟ್ಟಿಗೆಯಲ್ಲಿ ಇಡಿ. ಅದನ್ನ ಯಾವಾಗ ಬದಲಾಯಿಸ್ಬೇಕು ಅಂದ್ರೆ ಅದು ಹರಳಿ ಎಲೆ ಆಗಿರೋದ್ರಿಂದ ಅದು ಆದಷ್ಟು ಬೇಗ ಒಣಗೋಗುತ್ತೆ. ಅದು ಒಣಗೋದ್ರೂ ಪರವಾಗಿಲ್ಲ. ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಈಗ ಪುಷ್ಯ ಪೂರ್ಣಿಮೆ ದಿವಸ ನೀವು ಮಾಡಿರ್ತೀರಲ್ಲ, ಐದನೇ ಶುಕ್ರವಾರ ಅಂತಂದ್ರೆ ಅಲ್ಲಿಂದ ಐದನೇ ಶುಕ್ರವಾರ ಒಂದು ಲೆಕ್ಕ ತೆಗೆದುಕೊಳ್ಳಿ. ಐದನೇ ಶುಕ್ರವಾರ ತಾವು ಸಂಪೂರ್ಣವಾಗಿ ಒಣಗೋಗಿರುತ್ತೆ. ಆ ಒಣಗೋಗಿರೋ ಎಲೆನ ತೆಗೆದು ನೀವು ಆ ನೀರಿಗೆ, ಹರಿಯೋ ನೀರಿಗೆ ಹಾಕ್ಬಿಡಿ ಅಷ್ಟೇನೆ. ಇಲ್ಲಾಂದ್ರೆ ನಿಮ್ಮ ಮನೇಲಿ ಇರುವಂಥ ಗಿಡಗಳಿಗೆ ಹಾಕ್ಬೋದು. ಈ ಹರಳಿ ಎಲೆಯ ಪರಿಹಾರ ಮಾಡ್ಕೋಬೇಕಾದ್ರೆ ಈ ಮಂತ್ರವನ್ನು ಹೇಳ್ಕೋಬೇಕು. ನಾವು ಸುಮ್ನೆ ಹರಳಿ ಎಲೆ ಸುತ್ತಬಿಟ್ಟು ನಾವು ಇಟ್ಟರೆ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಸೊ ಈ ಒಂದು ವಿಶೇಷ ಮಂತ್ರವನ್ನು ಅಮ್ಮನವರ ಒಂದು ಮಹಾಲಕ್ಷ್ಮಿ ಮಂತ್ರ ಇದು. ಓಂ ಶ್ರೀಂ ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಓಂ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿ ನೀವು ಇದನ್ನ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಆದ್ರೆ ಅಷ್ಟು ಆದಷ್ಟು ಹನ್ನೊಂದು ಬಾರಿ ಇಲ್ಲ ಇಪ್ಪತ್ತೊಂದು ಬಾರಿ ಇಲ್ಲ ನೂರ ಎಂಟು ಬಾರಿ ಹೇಳ್ಕೊಂಡು ಆ ಎರಳಿ ಅರಳಿ ಎಲೆಯಲ್ಲಿ ಒಂದು ಪರಿಹಾರ ಮಾಡಿಕೊಂಡು ಅದು ದೇವರ ಮುಂದೆ ಇಟ್ಟು ನಂತರದಲ್ಲಿ ನೀವು ಹಣದ ಬಾಕ್ಸ್ನಲ್ಲಿ ಇಡಬೇಕಾಗುತ್ತದೆ. ಇದಿಷ್ಟು ನೀವು ಪರಿಹಾರ ಮಾಡ್ಕೊಳ್ಳುವಂಥದ್ದು. ಸೊ ಫ್ರೆಂಡ್ಸ್, ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ನಾನು ಇವತ್ತು ನಿಮ್ಮ ಜೊತೆ ತಿಳಿಸ್ಕೊಟ್ಟಿದ್ದೇನೆ. ಸಾಕಷ್ಟು ಪರಿಹಾರ ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ಯಾವ್ದಾರು ಒಂದು ಮಾಡಿದ್ರು ಅಷ್ಟೇ ಸಾಕು, ಎಲ್ಲವನ್ನೂ ಮಾಡ್ಕೋಬೇಕು ಆ ಥರ ಏನಿರೋದಿಲ್ಲ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.